ಇಲ್ಲಿ ನೋಡ, ದೂರ ಹೊರಟದ್ದು. ಓಕೆ Gundu, ಬಾಯ್.
ಬಾಯ್.
ತದಿ ಗುಂಡು, ಜ ಜ ಗುಂಡು ಸಂಗತೆ. ತದಿ ತದಿ.
होय का? कोणी म्हणटले कितें ಐಸ್ ಕ್ರೀಮ್ ಮಾಡ್ಲೆ ಜಾವಳೆ ಸಾನ್ಗ.
Hello guys, good morning, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಸೂಪರ್ ಆಗಿದ್ದೀರಾ ಅಂದ್ಕೊಳ್ತೇನೆ. ಸೊ ಇವತ್ತು ರಜೆ ಉಂಟು, ಹಾಗೆ ನಾನು ಮನೆಯಲ್ಲೇ ಇದ್ದೇನೆ. ಇನ್ನು ಇವತ್ತಿಂದ ರಜೆ ಸ್ಟಾರ್ಟ್ ಮೇ 29 ತನಕ. 29 ಸ್ಕೂಲು ನಮಗೆ ಹೋಗಲಿಕ್ಕಿರ್ತದೆ, 30ಗೆ ಮಕ್ಕಳಿಗೆ ಸ್ಟಾರ್ಟ್ ಆಗ್ತದೆ. ಅಲ್ಲಿ ತನಕ ನಾನು ನಿಮ್ಮೊಟ್ಟಿಗೆ ಡೈಲಿ ಕನೆಕ್ಟ್ ಆಗಿರ್ತೇನೆ. ಸೊ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಅಲ್ಲೇ ಇರುವಂತಹ ಬೆಲ್ಲೈಕನನ್ನು ಒತ್ತಿ. ನಾನು ಕೆಲವೊಂದು ಒಳ್ಳೆ ಒಳ್ಳೆ ವ್ಲಾಗ್ಗಳನ್ನು ಹಾಕಲಿಕ್ಕೆ ಟ್ರೈ ಮಾಡ್ತೇನೆ. ಇದು ನಿನ್ನೆ ನಾನು ನೀರಲ್ಲಿ ಹಾಕಿಟ್ಟ ಬೆಂಡೆಕಾಯಿ ಬೀಜ. ಭಾಗ್ಯದಿಂದ ಬರಬೇಕಾದ್ರೆ 2 ಬೆಂಡೆಕಾಯಿ ಅಂತಂದಿದ್ದೆ. ಸೊ ಅದರಲ್ಲಿ ಒಂದನ್ನು ಈಗ ಹಾಕಿದ್ದೇನೆ, ಒಂದನ್ನು ತೆಗೆದಿಟ್ಟಿದ್ದೇನೆ. ಸೊ ಇದು ನಮಗೆ ನಾಡಿದ್ದು ಅಷ್ಟಮಿಯ ಟೈಮಿಗೆ ಆಗುವಾಗ ಗಿಡ ಬೇಕಾಗ್ತದೆ. ಗಿಡ ಅಂದರೆ ಬೆಂಡೆಕಾಯಿ ಅಂಗಡಿಯಿಂದ ತರಲಿಕ್ಕೆ ರೇಟ್ ಆಗ್ತದೆ, ಹೆಚ್ಚಿರ್ತದೆ ರೇಟ್. ಸೊ ಹಾಗಾಗಿ ನಾವು ಇಲ್ಲೇ ಮಾಡಿ ತರಕಾರಿ ಬೆಳೆದು ಅದನ್ನು ಪಲ್ಯ ಮಾಡಲಿಕ್ಕೆ ಯೂಸ್ ಮಾಡ್ತೇವೆ. ಹಾಗಾಗಿ ಇದನ್ನು ಇವತ್ತು ನಾನು ಪ್ಲಾಸ್ಟಿಕಲ್ಲಿ ಹಾಕಿ ಗಿಡ ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ಸೊ ಇದು ಗ್ರೋ ಬ್ಯಾಗ್ ಆಲ್ರೆಡಿ ತಂದಿಟ್ಟದಿತ್ತು. ಆಮೇಲೆ ಮಣ್ಣು ನಾನು ನಮ್ಮ ತೋಟದಿಂದಲೇ ತಗೊಂಡು ಬಂದಿದ್ದೇನೆ. ನನ್ನ ಜೊತೆಯಲ್ಲಿ ಹೆಲ್ಪ್ ಮಾಡಲಿಕ್ಕೆ ಇಲ್ಲಿ ಮಿಲಿ ಇದ್ದಾಳೆ, ಕೂತಿದ್ದಾಳೆ ಬಂದು ಆಲ್ರೆಡಿ. ಈ ಕಡೆ ಬದಿಯಲ್ಲಿ ಸಾಂಚಿ ಇದ್ದಾಳೆ. ಸೊ ನಾವು 3 ಜನ ಸೇರಿ ಈಗ ಈ ಕೆಲಸವನ್ನು ಮಾಡ್ತೇವೆ. ಇವರು ಬರ್ತಿಗೆ ನಿಯಮಿಲೆ ಮಲ್ಲು ಮಲ್ಲು ಮಲ್ಲು. ಕಾಯ್ತೆ. ನಾನೀಗ ಶರ್ಟ್ ಹಾಕಿದ್ದೇನಲ್ಲ, ಇದು ಗುಂಡುನ ಶರ್ಟ್, ಅದಕ್ಕೆ ಅವಳಿಗೆ ಜಲಸ್ ಆಗೋದು ಅವರ ಶರ್ಟ್ ನಾನು ಹಾಕಿದ್ದೇನೆ ಅಂತ. ಕೈಚ ಕೈಶ ಮಿಲಿ ಕೈಶ ಮಿಲಿ.
ಇಲ್ಲಿ ನೋಡಿ, ನನಗೆ ಸಾಂಚಿ ಸಹ ಹೆಲ್ಪ್ ಮಾಡ್ತಾ ಇದ್ದಾಳೆ ಪಾಪ. ಅವಳಿಗೆ ಇದೆಲ್ಲ ಮಾಡಲಿಕ್ಕೆ ತುಂಬಾ ಇಷ್ಟ, ಬಟ್ ಅವಳಿಗೆ ಅವಕಾಶ ಇಲ್ಲ, ಅವಳು ಇರೋದು ಫ್ಲ್ಯಾಟಲ್ಲೆಲ್ಲ. ಹಾಗೆ ಇಲ್ಲಿ ಬಂದಾಗ ನಮಗೆ ಇದನ್ನೆಲ್ಲ ಹೆಲ್ಪ್ ಮಾಡ್ತಾಳೆ ಅವಳು. ಹ್ಞೂ ಹ್ಞೂ ಅನಿಯಗ್ಗಲ್ಲ ಏನಾದರೂ ಒನ್.
ಅನಿಕು.
ಓಕೆ. ಹಾಂ.
ಆಯಿತು.
ಹ್ಞೂ, ತೆಗಲ್ಲದ.
ಯಾ.
ಹ್ಞೂ.
Hello guys.
So ಈ ಥರ ಈಗ ಹಾಕಿ ಆಗಿದೆ. ಇನ್ನಿದು ಸ್ವಲ್ಪ ಟೈಮ್ ಆದಮೇಲೆ ಇದರಲ್ಲೊಂದು 5-6 ದಿನ ಆಗಬೇಕಾದ್ರೆ ಗಿಡ ಹುಟ್ಟಿ ಬರ್ತದೆ. ಅದನ್ನು ನಾನು ನಿಮಗೆ ತೋರಿಸ್ತೇನೆ. ನೋಡಿ, ಇಲ್ಲೆಲ್ಲ ರೆಡಿ ಮಾಡಿಟ್ಟಿದ್ದೇನೆ. ಅದನ್ನು ಇನ್ನು ಹೀಗೆಲ್ಲ ಈನಲ್ಲಿ ಇಡ್ತೇನೆ, ಯಾಕಂದರೆ ಕಾರ್ ಕೆಲವು ಸಲ ಮೂವ್ ಮಾಡಬೇಕಾದ್ರೆ ಇಲ್ಲಿ ಸಮಸ್ಯೆ ಆಗ್ತದೆ, ಹಾಗಾಗಿ ಸೈಡಲ್ಲಿ ಇಡಬೇಕು.
ಕಾಕಿ. ಗಟ್ಲ.
ಟಪ್ ಟಪ್ ಕರ್.
ಗೋ ಕಾಕಿ.
ಪಿರೆ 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 ಪೂರೆ.
ಚಲ್ಲ. ವಿಲಿ ಗೂಗುಲು.
ಕಾಯ್ತೆ ಕಾಯ್ತೆ. ಹಾಂ, ಗೆಲೆ ಆಯ್ತಾ?
ಮಲ್ಗೊಂಸ ನಿಗಲ್ತ.
ದೇವ, ಇಲ್ಲಿ ನೋಡ, ಇಲ್ಲಿ ನೋಡ ತುಂಗ್ರಿ. ಅತ್ತ ನೀ ಕೆಲಸ ಕೊರಂತೆ ಕತ್ತಿಲ್ಲ ಕೊಂಡಾಡ್ಕೊಂತೆ.
ಕಾಕಿ ಮಿ ಕಟ್ಟ ಪೂರ. ಕಾಕಿ ಈ ಕರ್ತ ಕಸು ಇದ್ಲದೆಂತ ಕರುನೆಂತ ಗಟ್ಲ ಸೀಡ್ಸ್ ಕಾಕಿ ಕಾಕಿ.
ಸೀಡ್ಸ್ ಇಟ್ಲೆ ಬಗ್ಗೆ ಕೇಳ್ತೇನಿಯ ಎಗಲ್ಲ ಐಸನ್ಯ ಮಾತಗಲ್ಲ.
ಗಲಲ.
Hello guys, how are you? Subscribe my channel and like my channel. Her name is Shavi Kaki. My best.
ಆವಾಗ ನಾನು ಸಂಜೆ ಪತ್ತು ಮತ್ತು ಮಿಲಿ ಸೇರಿ ಮಾಡಿದ ಗ್ರೋ ಬ್ಯಾಗ್ ನೋಡಿ. ಸೊ ಈ ಗ್ರೋ ಬ್ಯಾಗಲ್ಲಿ ನಾನು ಬೀಜವನ್ನು ಹಾಕಿದ್ದೇನೆ, ಬೆಂಡೆಕಾಯಿದು ಬೀಜ. ಸೊ ಅದು ಮಳೆಗಾಲಕ್ಕೆ ಪ್ಲ್ಯಾಂಟ್ ಆಗಬೇಕು. ಈಗ ಹಾಕಿಟ್ಟರೆ ಒಂದು 4 ಎಲೆ ಬಂದ ಮೇಲೆ ಇದನ್ನು ಇಲ್ಲಿಂದ ತೆಗೆದು ಭೂಮಿಗೆ ನೆಡುವಂಥದ್ದು. ಸೊ ಇದು ನಾನೇ ಹೊಸತು ಕ್ರಿಯೇಟ್ ಮಾಡಿದೆ. ಇಲ್ಲದಿದ್ದರೆ ನಾವು ಡೈರೆಕ್ಟ್ ಭೂಮಿಗೆ ಹಾಕ್ತಾ ಇದ್ವಿ. ಭೂಮಿಗೆ ಹಾಕಿದರೆ ಮಳೆ ಬರಬೇಕಾದ್ರೆ ನೀರು ಬಂದು ಎಲ್ಲ ಕೊಚ್ಚಿ ಹೋಗ್ತದೆ. ಅದಕ್ಕೋಸ್ಕರ ಹೀಗೆ ಮಾಡಿ ನಾವು ಅಲ್ಲಲ್ಲಿ ಗಿಡವನ್ನು ನೆಡುವಂಥದ್ದು. ಸೊ ಈಗ ಇದೆಲ್ಲ ರೆಡಿಯಾಗಿದೆ. ಸೊ ಇನ್ನೊಂದು 5-6 ದಿನ ಬಿಟ್ಟು ನಾನು ಮತ್ತೆ ನಿಮಗೆ ತೋರಿಸ್ತೇನೆ ಇದರಲ್ಲಿ ಪ್ಲ್ಯಾಂಟ್ ಬಂದದ್ದನ್ನು. ಆಮೇಲೆ ನಾವು ಮೊನ್ನೆ ಸಂಪೆಗೆ ಹೋಗಿದ್ವಲ್ಲ ಅಜ್ಜಿಯ ಷಷ್ಠಿ ಪೂರ್ತಿಗೆ. ಸೊ ಅಲ್ಲಿಂದ ನಾನು ಬರಬೇಕಾದ್ರೆ ಒಂದೇ ಲಗದ ಗಿಡ ತಂದಿದ್ದೆ. ನಮ್ಮ ಮನೆಯಲ್ಲಿ ಇತ್ತು, ಆದರೆ ಅದು ಖಾಲಿ ಆಯಿತು, ಅಂದರೆ ಅದರಷ್ಟಕ್ಕೆ ಅಳಿದು ಹೋಯಿತು. ಸೊ ಇರಲಿಲ್ಲ, ಹಾಗಾಗಿ ನಾವು ತಂದಿದ್ವಿ. ತಂದದನ್ನು ಇಲ್ಲಿ ನೆಟ್ಟಿದ್ದೇನೆ. ಮತ್ತು ಇನ್ನೊಂದು ಇಲ್ಲಿ ಉಂಟು, ಹಾಗೆ ಇಲ್ಲಿ ಕೂಡ ನೆಟ್ಟಿದ್ದೇನೆ ನೋಡಿ. ಸೊ ಅದರಷ್ಟಕ್ಕೆ ಬರ್ತಾ ಉಂಟು. ಸೊ ಚೆನ್ನಾಗಿ ಬೆಳೆದ ಮೇಲೆ ಮತ್ತೆ ಚಟ್ನಿ ಮಾಡ್ತೇನೆ. ಸೊ ಚಟ್ನಿ ತುಂಬಾ ಚೆಂದ ಮಾಡ್ತಾರೆ ಮಾಮಿ. ಸೊ ನಾವು ಸಹ ಮಾಡ್ತೇವೆ, ನಮ್ಮ ಅಪ್ಪನ ಮನೆಯಲ್ಲಿ ಮಾಡ್ತಿದ್ವಿ. ಇದರದ್ದು ನಮ್ಮ ಹೆಲ್ತಿಗೆ ತುಂಬ ಉಪಯೋಗ ಆಗ್ತದೆ. ಹಾಗೆ ಇದನ್ನು 21 ಡೇಸ್ ಕಂಟಿನ್ಯೂಸ್ ತಿಂದರೆ ನೆನಪಿನ ಶಕ್ತಿ ವೃದ್ಧಿ ಆಗ್ತದೆ. ಸೊ ಪ್ರತಿದಿನ ಇದನ್ನು 1, 2, 3, 4 ಎಲೆನೂ ತಿನ್ಬೋದು, ಅಥವಾ 5 ಎಲೆ ತಿಂದರೂ ತಿನ್ಬೋದು. ಹಾಗೆ ಕಂಟಿನ್ಯೂಸ್ ಆಗಿ 21 ದಿನ ತಿನ್ನಬೇಕು. ನಾನು ಅವತ್ತು ಸಣ್ಣ ಸೋರೆಕಾಯಿ ಗಿಡವನ್ನು ಪ್ಲಾಸ್ಟಿಕಲ್ಲಿ ಹಾಕಿ ಇಲ್ಲಿ ತಂದು ನೆಟ್ಟಿದ್ದೆ. ಇದನ್ನು ನಾನು ಹಿಂದಿನ ವ್ಲಾಗಲ್ಲಿ ತೋರಿಸಿದ್ದೇನೆ. ಸೊ ಅದು ನೋಡಿ ಇಷ್ಟು ಬಳ್ಳಿಯಾಗಿ ಫುಲ್ ಹರಡಿದೆ. ಸೊ ಇದಿಷ್ಟು ಮಾತ್ರ ನಮ್ಮದು. ಇದು ಪಕ್ಕದ ಮನೆಯವರ ಜಾಗ ಆಚೆ, ಇದಕ್ಕಿಂತ ಕಂಪೌಂಡಿಂದ ಆಚೆ. ಸೊ ಅದಕ್ಕೆ ಇಲ್ಲೇ ನಾವು ಬಿಟ್ಟಿದ್ದೇವೆ ಅದನ್ನು. ಹೂವು ಆಗ್ತಾ ಉಂಟು ನೋಡಿ ಇದರಲ್ಲಿ. ಕೆಲವೊಂದು ಹೂವು, ಇದು ಒಳ್ಳೆ ಹೂವಲ್ಲ. ಸೊ ಒಳ್ಳೆ ಹೂ ಬರಲಿಕ್ಕೆ ಸ್ವಲ್ಪ ಟೈಮ್ ಹೋಗ್ತದೆ. ಅಂದರೆ ಇದು ಗಂಡು ಹೂವು ಹೇಳ್ತಾರೆ. ಹೆಣ್ಣು ಹೂ ಮತ್ತು ಗಂಡು ಹೂವಲ್ಲಿ ವ್ಯತ್ಯಾಸ ಇರ್ತದೆ. ಹೆಣ್ಣು ಹೂ ಹೀಗೆ ಇರ್ತದೆ. ಇಲ್ಲಿ ಉಂಟು ನೋಡಿ, ಇದು ಹೆಣ್ಣು ಹೂವು. ಅಂದರೆ ಅದರಲ್ಲಿ ಕಾಯಿ ಸಹ ಇರ್ತದೆ ಒಟ್ಟಿಗೆ. ಗಂಡು ಹೂ ಸುಮ್ಮನೆ ಹೀಗೆ ಬಂದು ಅದು ಹೂವಾಗಿ ಅರಳಿ ಬಿದ್ದು ಹೋಗ್ತದೆ.
ಆಮೇಲೆ ಇಲ್ಲಿ ಮಾಮಿ ಊರಿನ ಬೆಂಡೆಕಾಯಿದು ಬೀಜ ಹಾಕಿದರು. ಸೊ ನೋಡಿ, ಗಿಡ ಇಷ್ಟು ದೊಡ್ಡದಾಗಿದೆ. ಸೇಮ್ ಇದೇ ಬೆಂಡೆಕಾಯಿದು ಬೀಜವನ್ನು ನಾನೀಗ ಪ್ಲಾಸ್ಟಿಕಲ್ಲಿ ಹಾಕಿದ್ದು. ಇಲ್ಲಿ ಒಂದು ಹೂವಾಗಿದೆ ನೋಡಿ. ಆಮೇಲೆ ನಮ್ಮದು ಮುಳ್ಳು ಸೌತೆ ಮನೆ ಹಿಂದೆ ಇದ್ದದ್ದು ಸತ್ತು ಹೋಯಿತು. ಹಾಗೆ ಈಗ ಈಚೆ ಬದಿಯಲ್ಲಿ ಹಾಕಿದ್ದುಂಟು. ಸೊ ಇಲ್ಲಿ ಸಹ ಮುಳ್ಳು ಸೌತೆ ಆಗಲಿಕ್ಕೆ ಸ್ಟಾರ್ಟ್ ಆಗಿದೆ. ಇಲ್ಲಿ ಉಂಟು ನೋಡಿ ಮುಳ್ಳು ಸೌತೆ, ಇಲ್ಲಿ ಒಂದುಂಟು, ಇನ್ನೊಂದು ಇಲ್ಲಿ ಆಗಿದೆ. ಹಾಗೆ ಇನ್ನೊಂದೆಲ್ಲಿಯೋ ನೋಡಿದ್ದೆ ನಾನಾಗ, ಚಿಕ್ಕ ಚಿಕ್ಕದು ಆಗ್ತಾ ಉಂಟಷ್ಟೆ. ಸೊ ಈ ವಾಟೆಯನ್ನು ನೀವು ಅಬ್ಸರ್ವ್ ಮಾಡ್ಬೋದು, ಇದು ನಾವು ಭಾಗ್ಯದಿಂದ ತಂದದ್ದು ಅವತ್ತು. Gundi ತಂದು ಗುಂಡುವೇ ಚಪ್ಪರ ಹಾಕಿದ್ದಾರೆ. ಸೊ ಅಲ್ಲಿ ದಾಸವಾಳದ ಗಿಡಕ್ಕೆ ಅಡ್ಜಸ್ಟ್ ಮಾಡಿ ಇಲ್ಲೇ ಒಂದು ಗೂಟ ಹಾಕಿ ಸಿಂಪಲಾಗಿ ಸೌತೆಗೆ ಚಪ್ಪರವನ್ನು ಹಾಕಿದ್ದಾರೆ. ಸಾಮಾನ್ಯವಾಗಿ ನೀವೆಲ್ಲರೂ ಈ ಕಲ್ಲರಿನ ಕನಕಾಂಬರವನ್ನು ನೋಡಿರ್ತೀರಿ. ನಮ್ಮ ಮನೆಯಲ್ಲೊಂದು ಗ್ರೀನಿಶ್ ಕನಕಾಂಬರ ಕೂಡ ಆಗ್ತದೆ. ಸೊ ನಾನೀಗ ಅದನ್ನು ನಿಮಗೆ ತೋರಿಸ್ತೇನೆ. ಇದು ನೋಡಿ, ಈಗ ನಾನು ತೋರಿಸಿದ ಕನಕಾಂಬರ ಇದು. ಸೊ ಇದು ನೋಡಿ, ವಿಶೇಷವಾದ ಕಲರ್. ಸೊ ಎಲ್ಲರ ಮನೆಯಲ್ಲಿ ಇರುವುದಿಲ್ಲ, ಕೆಲವರ ಮನೆಯಲ್ಲಿ ಇರ್ತದೆ ಈ ಕಲರ್. ಇದು ತುಂಬ ಚೆಂದ ಇರ್ತದೆ ಗ್ರೀನ್ ಕಲರ್. ಸೊ ಕ್ಯಾಮರಾದಲ್ಲಿ ಬೇರೆ ಥರನೇ ಕಾಣ್ತಾ ಉಂಟು, ಒಂಥರ ಗ್ರೀನಿಶ್ ಕಲರ್. ನಾನು ಆಗ ನಿಮಗೆ ಈ ಕನಕಾಂಬರವನ್ನು ತೋರಿಸಿದೆ. ಈ ಕನಕಾಂಬರದ ಗಿಡ ಕೂಡ ನಮ್ಮ ಮನೆಯಲ್ಲುಂಟು. ಹಾಗೆ ಇದು ಗ್ರೀನ್ ಕಲರ್ ನೋಡಿ. ಟೋಟಲ್ 3 ಕನಕಾಂಬರ ನಮ್ಮ ಮನೆಯಲ್ಲುಂಟು. ಆ್ಯಕ್ಚುಲಿ ನಾವು ಇನ್ನೊಂದು ಗ್ರೀನ್ ಕನಕಾಂಬರವನ್ನು ಎಲ್ಲಿ ಯೂಸ್ ಮಾಡೋದಿಲ್ಲ. ಇದೆರಡನ್ನಾದರೂ ಮಾಮಿ ದೇವರಿಗೆ ಮಾಲೆ ಮಾಡಿ ಇಡ್ತಾರೆ. ನನಗೆ ಟೈಮ್ ಇದ್ದರೆ ನಾನು ಕೂಡ ಮಾಲೆ ಮಾಡ್ತೇನೆ. ಅಜ್ಜ ನೋಡಿ ಇಲ್ಲಿ ನಾಯಿಗೆ ಐಸ್ ಕ್ರೀಮನ್ನು ಕೊಡ್ತಾ ಇದ್ದಾರೆ. ಎಲೆ ಇದೆಯಾ ತೆಲ್ಲದೆ ಅಂತ ದಂತಸ. ಹ್ಞೂ ಅಂತ ಕವಳೆಗ ಹ್ಯಾಪಿ ಹ್ಯಾಪಿ ರೂಪಮ್ಮ ತಿಂತಾ ಇದ್ದಲ್ಲೇ ಲೋಕೇಶ ಒಂಥರ ಕವಳೆಗ ಏ ಏ ಕ ಹ್ಞೂ ನಕ.
ಇವತ್ತು ಮಧ್ಯಾಹ್ನದ ಪದಾರ್ಥವನ್ನು ಮಾಡಲಿಕ್ಕೆ ಇಲ್ಲಿ ಮೆಣಸು, ಇದರಲ್ಲಿ ಎರಡು ಟೈಪ್ ಮೆಣಸು ಸಹ ಉಂಟು, ಖಾರ ಉಂಟು, ಚಪ್ಪೆ ಮೆಣಸು ಉಂಟು. ಆಮೇಲೆ ತೆಂಗಿನ ತುರಿ, ಅರಶಿನ ಎಲ್ಲ ಮಸಾಲೆಯನ್ನು ಹುರ್ಕೊಂಡು ಪದಾರ್ಥಕ್ಕೆ ರೆಡಿ ಮಾಡಿಕೊಳ್ತಾ ಇದ್ದೇನೆ. ಸೊ ಇವತ್ತಿನ ಪದಾರ್ಥ ಏನಂದರೆ ಹೆಸರು ಕಾಳು, ಅಂಬಡೆ ಮತ್ತು ಕಣಿಲೆ. ಕಣಿಲೆ ಮೀನ್ಸ್ ಬಿದಿರು, ಎಳತ್ತು ಬಿದಿರನ್ನು ನಾವು ಉಪ್ಪಲ್ಲಿ ಹಾಕಿಟ್ಟದಿತ್ತು. ಸೊ ಅದರಲ್ಲಿ ನಾವು ಇವತ್ತು ಪದಾರ್ಥವನ್ನು ಮಾಡ್ತಾ ಇದ್ದೇವೆ. ಇಲ್ಲಿ ಮಾಮಿ ಆಲ್ರೆಡಿ ಅಂಬಡೆ, ಹೆಸರು ಕಾಳು ಮತ್ತು ಎಳತ್ತು ಬಿದಿರು ಅಂದರೆ ಉಪ್ಪಲ್ಲಿ ಹಾಕಿದ್ದಿತ್ತು. ಸೊ ಅದನ್ನು ಕುಕ್ಕರಲ್ಲಿ ಬೇಯಲಿಕ್ಕೆ ಇಟ್ಟಿದ್ದಾರೆ. ಈಗ ವಿಷಲ್ ಹೋಗ್ತಾ ಉಂಟು. ಅದಾದ ಮೇಲೆ ಅದು ಹೇಗೆ ಬೆಂದಿದೆ ಅಂತ ನಾನು ನಿಮಗೆ ತೋರಿಸಿಕೊಡ್ತೇನೆ. ಇಲ್ಲಿ ನಾನು ಮಸಾಲೆಯನ್ನು ಮಿಕ್ಸಿಗೆ ಹಾಕಿ ರುಬ್ಬಿಕೊಳ್ತಾ ಇದ್ದೇನೆ. ಮಸಾಲೆಯನ್ನು ರೆಡಿ ಮಾಡಿ ಇಟ್ಟಿದ್ದೇನೆ. ಇನ್ನು ಕುಕ್ಕರ್ನ ವಿಷಿಲ್ ಹೋದ ಮೇಲೆ ಇದನ್ನು ಮಿಕ್ಸ್ ಮಾಡಿ ಕರಿ ಮಾಡುವಂಥದ್ದು. ನಾನೀಗ ಕುಕ್ಕರಿನ ಮುಚ್ಚಳವನ್ನು ತೆಗೆದೆ. ಇದರಲ್ಲಿ ನೋಡಿ ಬಿದಿರು ಉಂಟು. ಆಮೇಲೆ ಬಿದಿರಂದರೆ ನಾವು ಅದನ್ನು ಕಣಿಲೆ ಹೇಳ್ತೇವೆ, ಎಳತ್ತು ಬಿದಿರು. ಆಮೇಲೆ ಹೆಸರು ಕಾಳು ಮತ್ತು ಅಂಬಡೆ ಹಾಕಿ ಇವತ್ತಿದು ಕರಿ. ಸೊ ಈಗ ಮಿಕ್ಸ್ ಮಾಡಬೇಕು. ಇಲ್ಲಿ ಅಂಬಡೆ, ಹೆಸರು ಕಾಳು ಮತ್ತು ಕಣಿಲೆ ಬೇಯ್ತಾ ಉಂಟು. ಸೊ ಈ ಮಸಾಲೆಯನ್ನು ಈಗ ಅದಕ್ಕೆ ಮಿಕ್ಸ್ ಮಾಡುವ. ನಮ್ಮ ಮನೆಯಲ್ಲಿ ಕೆಲವರಿಗೆ ಆಗ ಮಾಡಿದ ಸಾರು ಆಗುವುದಿಲ್ಲ, it means ಕಣಿಲೆ ಹಾಕಿದ್ದುಂಟಲ್ಲ, ಹಾಗಾಗಿ ಈಗ ದಾಲ್ ಕೂಡ ಮಾಡ್ತಾ ಇದ್ದೇವೆ. ಸೊ ದಾಲ್ ಮಾಡಿ ಆಯಿತು, ಅದಕ್ಕಿನ್ನು ಒಗ್ಗರಣೆ ಇಟ್ಟಿದ್ದೇನೆ ನೋಡಿ. ಇವ ನೋಡಿ ಅಲ್ಲಿ ಆಟ ಆಡ್ತಾ ಇದ್ದ, ಅಲ್ಲಿಂದ ಎತ್ಕೊಂಡು ಬಂದೆ. ಏ ಎತ್ತು ಬಾ ಕೋಣಿಯ ಮಿಲ್ಲು ಮಾಜ ಬೆಳ್ಳುಳ್ಳಿ ಎತ್ತು ಬಾ. ಹೇಗೋಯ್ತ? हे कोणाचे, हे कोणाचे, हे कोणाचे शेंपडी कोणाची? इथं बघ.
ನಾವು ಮೊನ್ನೆ ತೆಗೆದ ಇನ್ನೊಂದು ಹಲಸಿನ ಹಣ್ಣನ್ನೀಗ, ಅದು ಮೊನ್ನೆ ಕಾಯಿ ಇತ್ತಲ್ಲ, ಇವತ್ತು ಹಣ್ಣಾಗಿದೆ, ಅದನ್ನು ರಿಪೇರಿ ಮಾಡ್ತಾ ಇದ್ದೇವೆ. ಮಾಮಿ ಕಟ್ ಮಾಡ್ತಿದ್ದಾರೆ, ಇನ್ನು ಬಿಡಿಸಿ ಅದರದ್ದೇನಾದರೂ ತಿಂಡಿ ಮಾಡಬೇಕು.
ಇದು ತಿನ್ನು ನೀನು, ಆಯ್ತಾ? ಇದು ನಿನಗೆ ಆಯ್ತು. ತಿನ್ನು ತಿನ್ನು ತಿನ್ನು, ಅದನ್ನೇ ಹಾಗೆಯೇ ತಿನ್ನು.
ಇದು ಕೊಳ್ತಿದೆ ನೋಡಿ, ಇದನ್ನು ತಿನ್ಬೇಕಂತೆ ನಾನು. ಇದನ್ನು ಬಿಸಾಕುದು.
ನಾವು ಮಧ್ಯಾಹ್ನ ಊಟ ಮಾಡಿ ಆಯಿತು. ಊಟ ಮಾಡಿದ ನಂತರ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಈಗ ಎದ್ದದ್ದು. ಎದ್ದಾಗುವಾಗ ಜೋರು ಮಳೆ ಬರ್ತಾ ಉಂಟು ಅಂಗಳದಲ್ಲಿ.
ನಂಗೆ ಗೊತ್ತಿಲ್ಲ ಎಲ್ಲಿ ಮನೆ ಬರ್ತದೆ.
ಸೊ ನೋಡಿ, ಮಳೆಯನ್ನು ನೋಡ್ಲಿಕ್ಕೆ ಎಷ್ಟು ಜನ ಇದ್ದಾರೆ ನೋಡಿ.
ಹಾಯ್. आता रावतने पाव.
ಹೋಯ್ಗ ಕೊಣಿ ಮಂಟಲ್ಲ.
रावले.
ಕಿತ್ತಲ್ಲೇ ಐಸ್ ಕ್ರೀಮ್ ಮಾಡ್ಲೆ ಜಾವಳೆ ಸಾನ್ಗ.
वय.
ಹ್ಞೂ.
ಯಾರದ್ದು?
ನಾ ಓ ಅಲ್ಲಿ ಎಂತ ಕೆಲಸ ಮಾಡ್ತಾ ಇದ್ದಾರೆ.
Kali dosa and he's eating masala dosa, I'm eating plain dosa. I like that.
ಕಾಯ್ತೆ.
ಸಂಜೆದು ಚಹಾ ಕುಡಿದು ಸ್ವಲ್ಪ ಹೀಗೆ ಸುತ್ತಾಡ್ಕೊಂಡು ಬರುವ ಅಂತ ಮೇಲೆ ಬಂದಿದ್ದೆ. ಸೊ ನಾನು ಮೇಲೆ ಬಂದಾಗ ನನ್ನ ನಾಯಿ ಮರಿ ಸಹ ಬಂತು ನೋಡಿ. ಸೊ ರೂಬಿ ಮತ್ತು ಮೋತಿ ಕೂಡ ಬಂದಿದ್ದಾರೆ. ಏ, ಅವಳು ರೂಬಿ, ಇವನು ಮೋತಿ. ಒഞ്ഞೊ ಒഞ്ഞೊ ಒഞ്ഞೊഞ്ഞೊഞ്ഞೊഞ്ഞೊഞ്ഞೊ ಒഞ്ഞೊഞ്ഞೊ. ಚಲ, ಅವಳು ಹೋಗಿ ಆಯಿತು. ಸೊ ಇವನೀಗ ಹೋಗ್ತಾ ಇದ್ದಾನೆ ನೋಡಿ. ದುಬಮ್ಮ, ಆಯ್ ದುಬಮ್ಮ, ದುಬಮ್ಮ, ದುಬಮ್ಮ. ಪೆಡಿಗ್ರಿಯಲ್ಲಿ ಹಾಕುದು.
ಇವತ್ತಿನ ನನ್ನ ಪುಟ್ಟ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಅಲ್ಲೇ ಇರುವಂತಹ ಬೆಲ್ ಐಕಾನ್ ಒತ್ತಿ. Thank you for watching.